ಮಂತ್ರಿಗಳನ್ನ ಎಲ್ಲರೂ ಸೇರಿಸಿ ಒಂದು ಸಭೆ ಮಾಡ್ತಾ ಇದ್ದೀವಿ. ಇವಾಗ 45 ಲಕ್ಷ ಇದೆಯೋ 55 ಲಕ್ಷ ಇದೆಯೋ ನಮ್ಮ ಹತ್ರ ಮಾಹಿತಿ ಇಲ್ಲ. ಶಿವಮೊಗ್ಗದಲ್ಲಿ ನಮಗೆ ಬಂದಿರುವಂತ ಮಾಹಿತಿ ಅಂದ್ರೆ 8 ದಿನದಲ್ಲಿ ಎಂಕ್ವೈರಿ ಮಾಡಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ.
ಕಳೆದ 2 ದಿನಗಳ ಹಿಂದೆ ಸಿಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ಹುಡುಗ ಪರೀಕ್ಷೆ ಬರೆಯಲು ಬಂದಾಗ ಜನಿವಾರ ಕಳಚಿ ಪರೀಕ್ಷೆ ಬರೆಯೋದಕ್ಕೆ ಸ್ಥಳೀಯ ಕಾಲೇಜು ಸಿಬ್ಬಂದಿಗಳು ಒತ್ತಡವನ್ನು ಹಾಕ್ತಾರೆ. ವಿದ್ಯಾರ್ಥಿ ಪರೀಕ್ಷೆ ಬರೆಯದೆ ಮನೆಗೆ ಹೋಗಿರುವಂತಹ ಘಟನೆ ಬಗ್ಗೆ ರಾಜ್ಯದಲ್ಲಿ ಬ್ರಾಹ್ಮಣ ಸಮುದಾಯದವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿದಂತಹ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ರಘುನಾಥ್ ಅವರು ಸರ್ಕಾರದ ವಿರುದ್ಧ ಕೆಂಡವನ್ನು ಕಾರಿದ್ದಾರೆ. ಬ್ರಾಹ್ಮಣರ ಮೇಲೆ ನಿಂದನೆ, ಹೀಯಾಳಿಸುವುದು, ಅಪಮಾನವನ್ನು ನಾವು ಸಹಿಸೋದಿಲ್ಲ. ವಿದ್ಯಾರ್ಥಿಗೆ ಆದಂತಹ ನೋವು ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಆದ ನೋವಿನಂತೆ. ಕೂಡಲೇ ಸರ್ಕಾರ ಕಾಲೇಜಿನ ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಕೇವಲ ಹೋಮ್ ಗಾರ್ಡ್ ಅನ್ನು ಅಮಾನತು ಮಾಡೋದೇ ಆಗಲ್ಲ, ಪರೀಕ್ಷೆ ಬರೆಯಲು ಲಕ್ಷಾಂತರ ವಿದ್ಯಾರ್ಥಿಗಳು ಬಂದಿರ್ತಾರೆ, ಅದರಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗೆ ಈ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿ ಪೂರ್ವ ನಿಯೋಜಿತವಾದಂತಹ ಸಂಚು ಅಂತ ಆರೋಪವನ್ನು ಮಾಡಿದ್ದಾರೆ. ಇನ್ನು ನಿರ್ದೇಶಕ ಅನುರಾಗ್ ಕಶ್ಯಪ್ ರವರು ಬ್ರಾಹ್ಮಣರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವಂಥದ್ದು ಖಂಡಿತವಾಗ್ಲೂ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ, ಅವರ ಮೇಲೆ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ನೀಡುತ್ತೇವೆ ಅನ್ನುವಂಥ ರೀತಿಯಲ್ಲಿ ತಿಳಿಸಿದ್ದಾರೆ.
ಖಂಡಿತವಾಗ್ಲೂ ಇದು ಹೋಮ್ ಗಾರ್ಡ್ಗಳನ್ನ ಅಥವಾ ಸೆಕ್ಯೂರಿಟಿ ಅವ್ರನ್ನ ಬಲಿಪಶು ಮಾಡೋದು ತಪ್ಪು. ಆ್ಯಕ್ಚುಲಾಗಿ CET ಎಕ್ಸಾಮ್ಗೆ ಏನು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸು ಬರೀ ಸೆಕ್ಯೂರಿಟಿ ಅವ್ರಿಗೆ ಕೊಟ್ಬಿಟ್ಟು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ರೀತಿ ಜನವಾರವನ್ನು ಕೂಡ ಕತ್ತರಿಸಿ ಹಾಕಿ ಅಂತ ಹೇಳಿ ಅಂತ ಆಫೀಸರ್ ಯಾರು ಡೈರೆಕ್ಷನ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಸೆಕ್ಯೂರಿಟಿ ಅವ್ರಿಗೇನು ಗೊತ್ತಿರುತ್ತೆ ಇದ್ರ ಬಗ್ಗೆ ಹೆಚ್ಚು ನಮ್ಗೆ ಐಡಿಯಾ ಇಲ್ಲ. ಅವ್ರಿಗೆ ಯಾರ ಮೇಲೆ ಹೇಳಿದ್ದಾರೆ ಆ ಕೆಲಸ ಅವ್ರು ಮಾಡಿರ್ತಾರೆ. ಹಾಗಾಗಿ ಇದನ್ನು ಸೆಕ್ಯೂರಿಟಿ ಆಫೀಸರ್ಸ್ ಮೇಲೆ ಗೂಬೆ ಕೂಡಿಸೋದು ಸರಿಯಲ್ಲ. ಇದನ್ನು ಯಾರು ಹೇಳಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು, ಅವ್ರನ್ನ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ಗಡುವೇನಾದ್ರೂ ಕೊಡ್ತೀರಾ ಸರ್?
ಒಂದು ವಾರದಲ್ಲಿ ಇದ್ರ ಬಗ್ಗೆ ಎಲ್ಲ ತನಿಖೆ ನಡೆಸಿ ಅವ್ರನ್ನ ಮೇಲೆ ಕ್ರಮ ತಗೋಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ.
ಇಲ್ಲದಿದ್ರೆ ಏನ್ ಮಾಡ್ಬೇಕು ಅಂತ ಪ್ರತಿಭಟನೆಗಳದ್ದು ಏನಾದ್ರು?
ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ಬ್ರಾಹ್ಮಣ ಸಂಘದ ಮುಖಂಡರುಗಳು ಎಲ್ಲ ಕಡೆಯಲ್ಲೂ ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಜಿಲ್ಲಾ, ತಾಲೂಕು ಮತ್ತು ಜಿಲ್ಲಾದಲ್ಲಿ ಪ್ರತಿಭಟನೆಗಳು ಮಾಡಿ ಅಲ್ಲಿನ ಇವರು ಡಿಸ್ಟ್ರಿಕ್ಟ್ ಕಮಿಷನರ್ನ ಭೇಟಿ ಮಾಡಿ, DCಗಳನ್ನ ಭೇಟಿ ಮಾಡಿ ಅವ್ರನ್ನೆಲ್ರಿಗೂ ಕೂಡ ಒಂದು ಮನವಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇದು ತೀವ್ರವಾದ ಏನು ಹೋರಾಟ ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಕ್ರಮ ತಗೋಬೇಕು ಅಂತೇಳಿ ಎಲ್ಲ DCಗೆ ಮನವಿ ಕೊಡ್ತಾ ಇದ್ದಾರೆ.
ಸಿಎಂ ಪತ್ರ ಬರ್ದಿದ್ದೀರಾ ಭೇಟಿ ಮಾಡುವಂತದ್ದು ಏನಾದ್ರು?
ಖಂಡಿತ ಇನ್ನೊಂದು 2-3 ದಿನದಲ್ಲಿ CM ಅವ್ರನ್ನ ಭೇಟಿ ಮಾಡಿ ಅವರ ಅವಕಾಶ ತಗೊಂಡು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನಮ್ಮ ಸಮುದಾಯ ಮೇಲೆ ಆಗಿರುವಂಥ ಈ ಆಕ್ರಮಣದ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅದ್ರ ಮುಖಾಂತರವಾಗಿ ನಾವು ನಮ್ಮ ಸಮುದಾಯಕ್ಕೆ ಸಂವಿಧಾನಾತ್ಮಕವಾಗಿ ನಮಗೂ ಕೂಡ ಹಕ್ಕಿದೆ, ಈಕ್ವಾಲಿಟಿ ಇದೆ, ಅದು ಸಮಾನತೆ ಇರೋದ್ರ ಜೊತೆಗೆ ನಮಗೂ ಕೂಡ ರಕ್ಷಣೆ ಬೇಕು. ಬೇರೆಯವರು ನಮ್ಮನ್ನು ಅಟ್ಯಾಕ್ ಮಾಡೋದು ಎಲ್ಲ ಜಾಸ್ತಿ ಇದೆ, ಇದನ್ನು ರಕ್ಷಣೆ ಕೊಡಬೇಕು ಅಂತ ಕೂಡ ನಾವು ಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತಾ ಇದ್ದೀವಿ.
ಸರ್, ಈಗ ಸರ್ ಈ ವಿವಾದವನ್ನ ಹೋಮ್ ಗಾರ್ಡ್ಗಳನ್ನ ಅಮಾನತು ಮಾಡಿ ವಿವಾದವನ್ನ ತಣ್ಣಗೆ ಮಾಡಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ಒಂದು ವಾರ ಕಾಲಾವಕಾಶ ಕೊಡ್ತೀರಿ. If in case ಆಗ್ಲಿಲ್ಲ ಅಂತ ಹೇಳಿದ್ರೆ?
ಇಲ್ಲ, ಅದು ಒಂದು ವಾರ ವೆಯ್ಟ್ ಮಾಡೋಣ. ಯಾಕೆಂದರೆ ಅದು ತುಂಬ ನಾವೇ ಹೇಳ್ಬಿಟ್ಟು ಒಂದು ವಾರ ವೆಯ್ಟ್ ಮಾಡಿ ಈಗಲೇ ಅದಕ್ಕೆ ಉತ್ತರ ಕೊಡೋದು ತಪ್ಪಾಗತ್ತೆ. ಒಂದು ವಾರದ ನಂತರ ಅವರೇನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಆಮೇಲೆ ಅವತ್ತು ಕೂತ್ಕೊಂಡು ಮಾತಾಡಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ತೀವಿ.
ಸರ್, ಈ ಘಟನೆಯಿಂದ ಯಾರನ್ನ ಅಧಿಕಾರಿಗಳು ಅಥವಾ ಯಾರನ್ನ ರಾಜಕೀಯ ಮುಖಂಡರನ್ನ ಕೈವಾಡ ಇದೆಯಾ ಮೇಲ್ನೋಟಕ್ಕೆ?
ಗೊತ್ತಿಲ್ಲ ಸರ್, ನಮಗೆ ಸರ್ಕಾರದವ್ರನ್ನ ಅಧಿಕಾರಿಗಳನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ. ಈಗಲೇ ನಾವು ಊಹಾಪೋಹಕ್ಕೆ ನಾವು ಇದು ಮಾಡೋದು ಬೇಡ ಸರ್.
ಸರ್, ಈಗ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರಾ? ಜೊತೆಗೆ ನಿಮ್ಮ ಮಹಾಸಭಾದಿಂದ ನೊಂದ ವಿದ್ಯಾರ್ಥಿಗೆ ಯಾವ ರೀತಿಯಾಗಿ ಸಪೋರ್ಟ್?
ನಿನ್ನೆ ಶಿಕ್ಷಣ ಸಚಿವರ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ದೂರವಾಣಿ ಮುಖಾಂತರವಾಗಿ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಅವ್ರು ಹೇಳಿರೋದೇನೆಂದರೆ, ಆ ಪರೀಕ್ಷಾ ವಿದ್ಯಾರ್ಥಿ ಯಾರಿದ್ದಾರೆ ಅವ್ರಿಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಕಾನೂನು ಕ್ರಮ ಕೂಡ ತೆಗೆಸ್ಕೊಳ್ತೀವಿ, ಯಾವುದೇ ಸಮುದಾಯದ ಮೇಲೆ ಈ ರೀತಿಯಾದಂಥ ಒಂದು ಕೆಲಸ ಆಗಬಾರ್ದು ಅಂತ ಕೂಡ ಶಿಕ್ಷಣ ಸಚಿವರು ದೂರವಾಣಿ ಮುಖಾಂತರ ನನ್ನ ಜೊತೆ ಮಾತನಾಡಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.